ಎಲ್ಲರಿಗೂ welcome back to my YouTube channel. ಇವತ್ತು ಪಾಪ್ಕಾರ್ನ್ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸಾಲ್ಟ್ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಆಮೇಲೆ ಲೆಮನ್ ಫ್ಲೇವರ್ ಒಂದು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ ಗ್ರೀನ್ ಚಿಲ್ಲಿದು ಒಂದು ಫ್ಲೇವರ್ ತೊಗೊಂಡಿದ್ದೀನಿ. ನೋಡಿ, ಗ್ರೀನ್ ಚಿಲ್ಲಿದಾಯಿತು. 4 ಪ್ಯಾಕೆಟ್ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡಿ, ಆಮೇಲೆ ಅದನ್ನು ಪಾಪ್ಕಾರ್ನ್ ಅದ್ರಲ್ಲಿ ಕಟ್ ಮಾಡಿ ಹಾಕ್ಕೊಂಡ್ರೆ ಅದರಲ್ಲೇ ಸ್ವಲ್ಪ ಎಣ್ಣೆ ಇರುತ್ತೆ. ಆದ್ರೂ ನಾನು ಸ್ವಲ್ಪ ಎಕ್ಸ್ಟ್ರಾ ಎಣ್ಣೆ ಆ್ಯಡ್ ಮಾಡ್ಕೊತೀನಿ. ಅಷ್ಟಕ್ಕೆ ಅದನ್ನು ಎಣ್ಣೆ ಎಲ್ಲ ಮಸಾಲೆ ಎಲ್ಲ ಇಟ್ಕೋಬೇಕಲ್ಲ, ಹಂಗಾಗಿ ಎಕ್ಸ್ಟ್ರಾನು ನಾನು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಇದನ್ನು ಅಂಗಡೀಲಿ ತೊಗೊಬಂದು ನಮಗೆ ಬೇಕಾದಾಗ ಮಾಡ್ಕೊಬೋದು. ಅಲ್ಲಿ ತೊಗೊಳೋಕ್ಕಿಂತ ಅಲ್ಲಿ ಮಾರ್ತಾರಲ್ಲ ರೆಡಿನ, ಅದು ತೊಗೊಳೋಕ್ಕಿಂತ ಈ ಥರ ಪ್ಯಾಕೆಟ್ ತೊಗೊಬಂದು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ತಿನ್ನೋಕೆ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು. ಹಂಗಾಗಿ ನಾನು ನನ್ನ ತಮ್ಮ ಎಲ್ಲ ಬಂದಿದ್ರಲ್ಲ, ಹಂಗಾಗಿ ಒಂದು 4 ಪ್ಯಾಕೆಟ್ ಮಾಡಿಟ್ಕೊಂಡೆ. ಸ್ವಲ್ಪ ಖಾರದ ಪುಡಿನೂ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಅದ್ರಲ್ಲಿ ಸ್ವಲ್ಪ ಖಾರ ಕಮ್ಮಿ ಇತ್ತು ಅಂತ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡೆ. 4 ಪ್ಯಾಕೆಟಲ್ಲಿ ಇಷ್ಟು ಪಾಪ್ಕಾರ್ನ್ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.